ಕನ್ನಡದ ಅಧ್ಯಕ್ಷರಾದಂತಹ ಕಾಡೆನಹಳ್ಳಿ ನಾಗರಾಜನವರು ಕನ್ನಡದ ಹಿರಿಮೆ ಬಗ್ಗೆ ಎರಡು ಮಾತುಗಳನ್ನ ನುಡಿಬೇಕು ತಾಲೂಕಿನ ಜನಪ್ರಿಯ ಶಾಸಕರಾದಂತ ಸಮೃದ್ಧಿ ಮಂಜುನಾಥ್ ಅವರೇ ನಮ್ಮೆಲ್ಲರ ನೆಚ್ಚಿನ ಸ್ನೇಹಿತರು ಸಂಸತ್ ಸದಸ್ಯರಾದಂತ ಮಲ್ಲೇಶ್ ಬಾಬೂರವರೇ ತಾಲೂಕಿನ ತಹಸೀಲ್ದಾರ್ ಅವರೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರೇ ಎಲ್ಲ ಆತ್ಮೀಯ ಬಂಧುಗಳೇ ಈಗಾಗಲೇ ಮಳೆ ಬರ್ತಾ ಇದೆ ಅಂತ ಬಾಬಾ ನಮ್ಮ ಮಲ್ಲೇಶ್ ಬಾಬು ಅವರು ಕೂಡ ಕೇವಲ ಒಂದ್ ಎರಡು ಮಾತೆ ಮಾತಾಡಿದ್ರು ನಾನು ಕೂಡ ಬೇಗ ಮುಗಿಸ್ತೀನಿ ಒಂದು ಸಂತೋಷ ಏನು ಅಂತಂದ್ರೆ ಕೊಯ್ಲುಗೋಳ ನಾರಾಯಣ ರಾಯರು ಒಂದು ಮಾತು ಹೇಳಿದ್ರು ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂತ ಇವತ್ತು ಕನ್ನಡ ನಾಡು ಬಹಳ ಚೆಲುವಾಗಿದೆ ಅತಿ ಒಳ್ಳೆಯ ಒಂದು ಅಭಿವೃದ್ಧಿ ಸಾಕ್ತಾ ಇದೆ ಈಗಾಗಲೇ ನಿನ್ನೆ ಪೇಪರ್ ಅಲ್ಲಿ ನೋಡಿದ್ರೇನು ಏಳು ಪಟ್ಟಣಗಳು ಏಳು ಜಿಲ್ಲೆಗಳು ಎಲ್ಲಿ ಆಕ್ಸಿಜನ್ ಜಾಸ್ತಿ ಇದೆ ಅಂದ್ರೆ ಕರ್ನಾಟಕದಲ್ಲಿ ಏಳು ಜಿಲ್ಲೆಗಳಲ್ಲಿ ಆಕ್ಸಿಜನ್ ಜಾಸ್ತಿ ಇದೆ ಅಂತ ಬರೆದಿದ್ದಾರೆ ಇದೆಲ್ಲ ಕೂಡ ಬಹಳ ಸಂತೋಷವಾದಂತ ವಿಚಾರ ಕರ್ನಾಟಕ ಬಹಳ ಸಂಪತ್ಭರಿತವಾದಂತ ಒಂದು ಪ್ರದೇಶ ಆಗಿದೆ ಏನು ಗಂಗರ ಕಾಲದಿಂದ ಚಾಲುಕ್ಯರ ಕಾಲದಿಂದ ವಿಜಯನಗರ ಸಾಮ್ರಾಜ್ಯವನ್ನ ನೋಡಿ ನಾವು ಕಲೆ ಸಂಸ್ಕೃತಿ ಎಲ್ಲಕ್ಕೂ ಕೂಡ ಕರ್ನಾಟಕ ಅದೇ ಆದಂತ ಒಂದು ಕೊಡುಗೆಯನ್ನ ಇವತ್ತು ಕೊಟ್ಟಿದೆ ಹಾಗೇನೆ ಭಾರತ ದೇಶಕ್ಕೆ ಅನೇಕ ವಿಜ್ಞಾನಿಗಳನ್ನು ಕೊಟ್ಟಿರ್ತಕ್ಕಂಥ ಒಂದು ಪ್ರದೇಶ ನಮ್ಮ ಒಂದು ಕರ್ನಾಟಕ ಎಲ್ಲ ಒಂದು ರಂಗದಲ್ಲೂ ಕೂಡ ಐಟಿ ಬಿಟಿ ಮತ್ತು ಎಲ್ಲ ರಂಗದಲ್ಲೂ ಕೂಡ ಕರ್ನಾಟಕ ಇವತ್ತು ಮುಂದೆ ಇದೆ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಕರ್ನಾಟಕದ ಭವಿಷ್ಯ ಉಜ್ವಲ ಆಗಿದೆ ಏನು ಒಂದಾಗಿ ನಾವು ಕರ್ನಾಟಕವನ್ನ ಮುನ್ನಡೆಸಬೇಕಾಗಿದೆ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ